ಯವ್ವ! ನಿದ್ದೆ.
ಯಾಕೆ, ಏನಾಯ್ತು?
ಏನಿಲ್ಲ, ದಂಧೆ ಮಾಡಿ ನಿನ್ನಿ.
प्यार का नगमा है.
ರೀ.
ಏನು?
ನೀವು ಹೋದ್ ಜನ್ಮದಾಗ ಏನ್ ಪುಣ್ಯ ಮಾಡಿರ್ಬೇಕ್ರಿ, ನನ್ನಂತ ಒಳ್ಳೆ ಹೆಂಡತಿ ಸಿಗ್ಬೇಕಂದ್ರ?
ಏನಿಲ್ಲ, ಒಂದ್ ಕೌಟ ತೊರ್ಯಾಗ 2 ರೂಪಾಯಿ ಸಿಕ್ಕ ಹಾಕಿದ್ ಒಂದು. ಹಾಕಿ ದೇವ್ರಿಗೆ ಬೇಡ್ಕೊಂಡಿದ.
ಏನಂದ್ರು ದೇವ್ರು?
ಏನಂತಾರ, 2 ರೂಪಾಯಿ ಹಿಂತದೇ ಬರ್ತದ ನಿನ್ನ ಅವನು ಅಂದಾರ.
ಏ ಯವ್ವ, ಇದು ನೋಡ್ಲಕ್ ಏಟ್ ಗಲೀಜ್ ಅದನೆ ರೀ.
ಏನ?
ಈ ರಾಕ್ಷಸ್ಕ ಇಂಗ್ಲಿಷ್ನಾಗ ಏನಂತಾರ?
ಇದ್ದಾಗ ವೈಫ್ ಅಂತಾರ, ಕನ್ನಡದಾಗ ಹೆಂಡತಿ ಅಂತಾರ. ಚಂದ ಬಸ್ಸು.
ಏ ಯೋ, ಹಗಲ್ ಕನ್ಸ್ ಕಾಣದ್ ಬಿಡು, ಕೂಸಿಗ್ ಉಣಸ್ ಪೈಲೆ. ಉಣ್ಸಿ ಹೊರಗ ಅರ್ಬಿ ಅವ ತೆಕ್ಕೊಂಡ್ ಬಾ ಹೋಗ್ ಪೈಲೆ. ರೀ.
ಹಾ.
ನನ್ ಜೋಡಿ ಅಣದೂರ್ದಾಗ ಕೆಲಸ ಮಾಡ್ತಾರ ನೋಡ್ರಿ.
ಹಾ, ಹಾ.
ಒಣ ನಿಮ್ದೇ ಮಾತಾಡ್ತಾರ್ರಿ.
ಹಾ. ಏನಂತೆ?
ನಿಮ್ದೇ ತಾರೀಫ್ ಮಾಡ್ತಾರ ಒಣ.
ಏನಂತಾರ?
ಅದೇ, ನಿನ್ ಗಂಡ ಪೈಲೆ ಬಿ ಭಿಕಾರಿನೇ ಅದನು, ಈಗ ಬಿ ಭಿಕಾರಿನೇ.
ಯಾವ?
ಹಾ ರೀ.
ಬಾಜು ಮನಿ ಸುವರ್ಣ ಆಂಟಿ ಡೈವರ್ಸ್ ತಗೊಳತ್ತಾರಂತೆ.
ಅಕ್ಕೋರಿ, ಮದ್ವೆಯಾಗ ಒಂದೇ ವರ್ಷ ಆಯ್ತಲ್ಲ, ಏನಾಯ್ತು ಅವ್ರಿಗೆ?
ಯಾನೋ ನೇಕ ಸುಮ್ಮನೆ ಏನ್ ಕಿರಿಕಿರಿ ಮಾಡ್ಕೊಂಡ್ರೇನು.
ಅದಕ್ಕೆ ನೀವು ಗಂಡ್ಸ್ ಮಕ್ಕಳು ಮದಿ ಆಗಿನ ಹೆಂಗ್ ಇರ್ತೀರಿ ನೋಡ್ರಿ, ಹಂಗ ಮದಿ ಆಗಿನ ಥೋಡೆ ವರ್ಷಿಗ್ ಬಿ ಹಂಗೆ ಉಳಿದ್ರಿ ಅಂತಂದ್ರ ನಮ್ಮಂತ ಒಳ್ಳೆ ಹೆಣ್ಮಕ್ಳಿಗೆ ಇಂಥ ಪರಿಸ್ಥಿತಿನೇ ಬರಲ್ಲ.
ಹಾ, ನೀವು ಬಿ ಮದಿ ಆಗಿನಾಗ ಏನ್ ತೋರಿಸ್ತೀರ ನೋಡ್ ಗುಣ, ಅದೇ ಗುಣ ಮದಿಕಿನ ಪೈಲೆ ತೋರಿಸ್ತಿದ್ರಲ್ಲ, ಈ ನಮ್ ಗಂಡಸರು ಮದಿನೇ ಆಯ್ತಿದ್ದಿಲ್ಲ. ಇಂಡಿಯಾ ತುಂಬಾ 90% ಸಾಧು ಸಂತರು ಸಿಗ್ತಿರ್ ನಮಗ್.
ಅಕ್ಕ.
ಏನು ತಮ್ಮ?
ನಾವು ಸಣ್ಣವ್ರಿದ್ದಾಗ ಏಟ್ ಮಜಾ ಬರ್ತಿತ್ತಲ್ಲ ಅಕ್ಕ. ಅಲ್ಲಿ ಹುಚ್ಚಿ ಗಿಡಗಳು ಹೋಗಿ ಮನೆ ಹಿಂದಿಂದು ಹುಂಚಿಕಾಯಿ ಎಲ್ಲ ತರ್ತಿದ್ದೆವು, ತಂದು ಎಲ್ಲ ಹಚ್ಕೊಂಡ್ ತಿಂತಿದ್ದೆವು. ಏಟ್ ಮನ್ಸ್ ಬರ್ತಿತ್ತು, ಏಟ್ ಮಜಾ ಬರ್ತಿತ್ತಲ್ಲ.
ಹ್ಞೂ ತಮ್ಮ, ಬಾಳ್ ಮನ್ಸ್ ಬರ್ತಿತ್ತು. ಹಿಂದಕಿಂದೆಲ್ಲ ಬಾಳ್ ನೆನ್ಪ್ ಬರ್ತದ. ಬಟ್ ಹುಂಚ ಗಿಡದಾಗ ದೇವ್ ಇರ್ತದ, ತೋಲ್ ಡೇಂಜರ್ ದೇವ್ ಇರ್ತದಂತ ಮಮ್ಮಿ ಹೇಳ್ತಾಳ ನೋಡ್.
ಹಾ ಅಕ್ಕ. ಪ್ರಿಯಾ, ಮತ್ ನೀವು ಅಂಬಿ ಹೇಳೇ ನೀವು ಹುಂಚೆ ಗಿಡದಾಗ ಇರ್ತೀರ ಅಂತ ಹೇಳಿ.
No, no.